ಮನೆಯಲ್ಲೇ ಇದೆ ದಿವ್ಯ ಔಷಧಿಗಳು. ಅಡುಗೆಗೆ ಹಾಕ್ತಕ್ಕಂಥ ಪದಾರ್ಥಗಳು, ಇನ್ನು ಕೆಲವೊಂದಿಷ್ಟು ಸಾಂಬಾರು ಪದಾರ್ಥಗಳು ಅಂತ ಅಷ್ಟು ತಿಳ್ಕೊಂಡಿದೆ. ಸಾಂಬಾರು ಅಂದರೆ ಸಮೃದ್ಧ ಆಹಾರಗಳು. ಅದರಲ್ಲಿ ತರಕಾರಿ, ಸೊಪ್ಪು ಇವೆಲ್ಲ ಸಾಂಬಾರು ಪದಾರ್ಥಗಳು ಅದರಲ್ಲಿ ಹಾಕ್ತದೆ. ನಿಮಗೆ ಬಿಪಿ ಶುಗರು ರಿವರ್ಸ್ ಆಗೋ ಚಾನ್ಸಸ್ಸು 99% ಇದೆ. ಅದ್ಭುತವಾಗಿರ್ತಕ್ಕಂಥ ಹಾರ್ಟ್ ಬ್ಲಾಕೇಜನ್ನು ರಿವರ್ಸ್ ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಮನೆಯಲ್ಲಿ ಇದ್ದರೆ ಬಿಲ್ಪತ್ರೆ ಬೇಕಿಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಮನೆಯಲ್ಲೇ ಇದೆ ದಿವ್ಯ ಔಷಧಿಗಳು. ಅವು ಯಾವುದು, ಅದು ಹೇಗೆ ಉಪಯೋಗ ಮಾಡಬೇಕು ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಹಾಗಿದ್ರೆ ಅವು ಯಾವ ಅಂತ ನೋಡೋಣ. ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಹಸಿ ಶುಂಠಿ, ಒಣಶುಂಠಿ, ಬಜೆಬೇರು, ಹಾಗೆಯೇ ಓಂ ಕಾಳು, ಸೋಂಪು ಕಾಳು, ಅದರ ಜೊತೆಗೆ ಬೆಲ್ಲ, ಹಿಂಗು, ಕಾಳುಮೆಣಸು, ಏಲಕ್ಕಿ, ಲವಂಗ ಹಾಗೂ ಬಿಲ್ಪತ್ರೆ, ಅಮೃತಬಳ್ಳಿ, ತುಳಸಿ ಮತ್ತು ತುಪ್ಪ, ಹೀಗೆ ಇವೆಲ್ಲವೂ ಕೂಡ. ಅರ್ಶಿನ ಹೇಳಿದನೆಲ್ಲ ಗೊತ್ತಿಲ್ಲ, ಅರ್ಶಿನ ಹೇಳಿದ್ರೆ ಅರ್ಶಿನ ಒಂದು. ಇವುಗಳು ನಾವೇನು ತಿಳ್ಕೊಂಡಿದ್ದೇವೆ, ಕೆಲವೊಂದಿಷ್ಟು ಅಡುಗೆಗೆ ಹಾಕ್ತಕ್ಕಂಥ ಪದಾರ್ಥಗಳು, ಇನ್ನು ಕೆಲವೊಂದಿಷ್ಟು ಸಾಂಬಾರು ಪದಾರ್ಥಗಳು ಅಂತ ಅಷ್ಟು ತಿಳ್ಕೊಂಡಿದ್ದೇವೆ. ಅದಕ್ಕಿನ್ನೂ ಕೆಲವು ಜನ ಮಸಾಲೆನೂ ಅಂತಾರೆ. ಮಸಾಲೆ ಅಂತಕ್ಕಂಥದ್ದು ಇದಕ್ಕೆ ಅರಬ್ಬರು ಬಂದು ಹೆಸರಿಟ್ಟಿರ್ತಕ್ಕಂಥದ್ದು. ಆದರೆ ಇದು ಮಸಾಲೆ ಪದಾರ್ಥ ಅಲ್ಲ, ಸಾಂಬಾರು ಪದಾರ್ಥ. ಸಾಂಬಾರು ಅಂದರೆ ಸಮೃದ್ಧ ಆಹಾರಗಳು, ಸಮೃದ್ಧ ಆರೋಗ್ಯದ ಶಕ್ತಿಯನ್ನು ಒದಗಿಸುವ ಒಂದು ಪದಾರ್ಥಗಳು. ಸಾಂಬಾರು ಅಂದರೆ ಸಮೃದ್ಧತೆ. ಅದರಲ್ಲಿ ತರಕಾರಿ, ಸೊಪ್ಪು ಇವೆಲ್ಲ ಸಾಂಬಾರು ಪದಾರ್ಥಗಳು ಅದರಲ್ಲಿ ಹಾಕ್ತದೆ. ಅದರಲ್ಲಿ ಇನ್ನೊಂದು ನಾನು ಏನಂತ ಬಿಟ್ಟೆ ಅಂದರೆ ಚಕ್ಕೆ. ಇವೆಲ್ಲವುಗಳಲ್ಲಿ ಅದ್ಭುತವಾಗಿರ್ತಕ್ಕಂಥ ಔಷಧಿ ಸತ್ವಗಳಿದ್ದಾವೆ. ಹಾಗಿದ್ರೆ ಅವುಗಳಲ್ಲಿರ್ತಕ್ಕಂಥ ಔಷಧಿ ಸತ್ವಗಳನ್ನು ನಾವು ಹೇಗೆ ಬಳಸ್ಕೊಳ್ಬೋದು, ಯಾವ್ಯಾವ ಆರೋಗ್ಯದ ಸಮಸ್ಯೆಗಳಿಗೆ ಇವುಗಳನ್ನ ಬಳಸ್ಕೊಳ್ಬೋದು ಅಂತಕ್ಕಂಥ ವಿಚಾರಗಳನ್ನು ನೋಡೋಣ. ಇವಿಷ್ಟು ಪದಾರ್ಥ ಇದ್ರೆ ಸಾಕು. ಮೊದಲನೇದು ಈ BP ಮತ್ತು ಶುಗರ್ ಇರ್ತಕ್ಕಂಥವ್ರು, BP ಮತ್ತು ಶುಗರ್ ಇರ್ತಕ್ಕಂಥವ್ರು ಕಾಳುಮೆಣಸು ಒಂದು 10 ಗ್ರಾಮು, ಮೆಂತ್ಯಕಾಳು ಒಂದು 200 ಗ್ರಾಮು, ಹಾಗೆಯೇ ಅದರಲ್ಲಿ ಜೀರಿಗೆ ಒಂದು 200 ಗ್ರಾಮು, ಅಮೃತ ಬಳ್ಳಿ ಒಂದು 200 ಗ್ರಾಮು, ಬಿಲ್ಪತ್ರೆ ಒಂದು 200 ಗ್ರಾಮು, ಹಾಗೆಯೇ ತುಳಸಿ ಒಂದು 200 ಗ್ರಾಮ್, ಇವೆಲ್ಲವನ್ನು ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿಕೊಂಡು ಆ ಪುಡಿಯನ್ನು ಬೆಳಗ್ಗೆ ಸಂಜೆ ತಗೊಂಡ್ರೆ ನಿಮಗೆ ಬಿಪಿ ಶುಗರು ರಿವರ್ಸ್ ಆಗೋ ಚಾನ್ಸಸ್ಸು 99% ಇದೆ. ಅಂದರೆ ಹೋಗೇ ಬಿಡ್ತದೆ ಅದು. ಬೆಳಗ್ಗೆ ಸಂಜೆ ಅದನ್ನು ತಗೋಬೇಕು. ಇಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ಇನ್ನು ಎರಡನೇದು, ಹಾರ್ಟಲ್ಲಿ ಬ್ಲಾಕೇಜ್ ಆಗಿದೆ ಅಂತಕ್ಕಂಥವ್ರು ಒಂದು 200 ಗ್ರಾಮು ಅರಿಶಿಣದ ನುಚ್ಚು, ಅದರಲ್ಲಿ ಒಂದು 20 ಗ್ರಾಮ್ನಷ್ಟು ಕಾಳುಮೆಣಸಿನ ಪುಡಿ, ಹಾಗೆಯೇ 100 ಗ್ರಾಮ್ನಷ್ಟು ಆ ಚಕ್ಕೆಯ ನುಚ್ಚು, ಇಷ್ಟೆಲ್ಲ ಹಾಕಿ ಅದನ್ನು ಒಂದು ಮಿಶ್ರಣ ಮಾಡಿ ಇಟ್ಕೋಬೇಕು. ಒಂದು ಚಮಚ ಹಾಕಿ 2 ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ಗೆ ಅದನ್ನು ಇಳಿಸಿ ಶೋಧಿಸಿ ಕುಡಿದ್ರೆ ಹಾರ್ಟಲ್ಲಿರೋ ಬ್ಲಾಕೇಜ್ ಬಹಳ ವೇಗವಾಗಿ ಕರಗುತ್ತೆ. ಅದ್ಭುತವಾಗಿರ್ತಕ್ಕಂಥ ಹಾರ್ಟ್ ಬ್ಲಾಕೇಜನ್ನು ರಿವರ್ಸ್ ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಹಾಗೆಯೇ ಇವೆಲ್ಲವುಗಳನ್ನು ನಾವು ಅದ್ಭುತವಾಗಿರ್ತಕ್ಕಂಥ ಒಂದಿಷ್ಟು ಬೊಜ್ಜನ್ನು ಕರಗಿಸ್ಕೊಳ್ಳಿಕ್ಕೆ ಉಪಯೋಗ ಮಾಡ್ಬೋದು. ಬೊಜ್ಜನ್ನು ಕರಗಿಸ್ಕೊಳ್ಳಿಕ್ಕೆ ಇದರಲ್ಲಿ ಯಾವುದು ಉಪಯೋಗ ಮಾಡ್ಬೋದು ಅಂದರೆ, ಒಂದು 100 ಗ್ರಾಮ್ ಜೀರಿಗೆ, ಒಂದು 100 ಗ್ರಾಮ್ ಓಂಕಾಳು, ಒಂದು 20 ಗ್ರಾಮ್ ಕಾಳುಮೆಣಸು, ಒಂದು 100 ಗ್ರಾಮ್ ಸೈಂಧವ ಲವಣ, ಹಾಗೆಯೇ ಒಂದು 100 ಗ್ರಾಮ್ ಒಣಶುಂಠಿ, ಇವೆಲ್ಲವನ್ನು ಸೇರಿಸಿ ಆ ಒಂದು ಪುಡಿಯನ್ನು ಒಂದು ಚಮಚ ಹಾಕಿ 200 ml ನೀರಿನಲ್ಲಿ ಕುದಿಸಿ ಅದನ್ನು 100 mlಗೆ ಇಳಿಸಿ ಅದನ್ನು ಶೋಧಿಸಿ ಬೆಳಗ್ಗೆ ಅಥವಾ ಸಾಯಂಕಾಲ ಸೇವಿಸಿದರೆ ಅದ್ಭುತವಾಗಿ ನಮ್ಮ ಬೊಜ್ಜು ಕರಗುತ್ತೆ. ಅಥವಾ ಇದನ್ನೇ ನಾವು ಒಂದು ಗ್ಲಾಸ್ ಮಜ್ಜಿಗೆಯಲ್ಲಿ ಹಾಕಿ ಸೇವನೆ ಮಾಡಿದ್ರೆ, ತುಂಬ ಕೆಲವರಿಗೆ ಹೀಟ್ ಆಗ್ತಾ ಇರ್ತದೆ, ಒಂದು ಗ್ಲಾಸ್ ಮಜ್ಜಿಗೆಯಲ್ಲಿ ಹಾಕಿ ಇದನ್ನು ಒಂದು ಚಮಚ ಸೇವನೆ ಮಾಡಿದ್ರೆ ಅದು ಕೂಡ ನಮ್ಮ ಬೊಜ್ಜನ್ನು ವೇಗವಾಗಿ ಕರಗಿಸುತ್ತೆ. ನಾವು 3 ತಿಂಗಳಿಂದ ಸೇವನೆ ಮಾಡಿದ್ರೆ ಕನಿಷ್ಠ ಪಕ್ಷ ಒಂದು 5 ರಿಂದ 10 kg ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಮತ್ತು ಕ್ಯಾನ್ಸರ್ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಕೀಮೋ ಕಷಾಯ ಅಂತ ಮಾಡ್ಕೊಳ್ಬೋದು. ಈ ನಾ ಹೇಳಿರ್ತಕ್ಕಂಥ ಪದಾರ್ಥಗಳಲ್ಲಿ ಕಾಳುಮೆಣಸು, ಅರಿಶಿನ ಮತ್ತು ತುಳಸಿ ಈ ಮೂರನ್ನು ಬಳಸಿ ಕೀಮೋ ಕಷಾಯ ಮಾಡ್ಕೋಬೋದು. ಒಂದು 2 ಚಮಚ ಅರಿಶಿಣದ ನುಚ್ಚು, ಒಂದು 5 ರಿಂದ 10 ಕಾಳುಮೆಣಸು, ಒಂದು 30 ತುಳಸಿ ಎಲೆಯನ್ನು ಹಾಕಿ 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಶೋಧಿಸಿ ಕುಡಿದ್ರೆ the best ಕೀಮೋಥೆರಪಿಯಾಗಿ ಇದು ಕೆಲಸ ಮಾಡುತ್ತೆ. ಹಲವಾರು ಜನರ ಮೇಲೆ ಇದನ್ನು ಪ್ರಯೋಗ ಮಾಡಿದೆವು. ಹೊಟ್ಟೆಲಾಗಿರ್ತಕ್ಕಂಥ ಕ್ಯಾನ್ಸರ್ ಗಡ್ಡೆಗಳು ಕರಗ್ತಾ ಇದ್ದಾವೆ. ಕೀಮೋಗಿಂತ ಅದ್ಭುತವಾಗಿ ನೋಡಿ, ಯಾವುದು ಖರ್ಚಿಲ್ಲ, ಮನೆಯಲ್ಲೇನೆ. ಆ ಕೀಮೋಗೆ ಲಕ್ಷ ಲಕ್ಷ ಖರ್ಚು ಮಾಡಿದ್ರು ಕೂಡ ಅದರಿಂದ ಅಡ್ಡ ಪರಿಣಾಮಗಳು ಮತ್ತೆ ಅದು ಕೊನೆಗೆ ನಮಗೆ ನರಳಿ ನರಳಿ ಸಾಯೋ ಪರಿಸ್ಥಿತಿನೇ ಬರ್ತದೆ. ಆದರೆ ನೈಸರ್ಗಿಕವಾಗಿರ್ತಕ್ಕಂಥ ಮನೆಮದ್ದಿನಿಂದ ನಮ್ಮ ಕ್ಯಾನ್ಸರ್ ಗಡ್ಡೆಗಳನ್ನು ಕರಗಿಸ್ಕೊಳ್ತಕ್ಕಂಥ ವ್ಯವಸ್ಥೆ ನಮ್ಮ ಅಡುಗೆ ಮನೆಯಲ್ಲೇ ಇದೆ ಅಂತ ಹೇಳಿದ್ರೆ ನಾವು ಯಾಕೆ ಅದನ್ನ ಮರ್ತಿದ್ದೀವಿ ಅಂತಕ್ಕಂಥ ವಿಚಾರವನ್ನು ನಾವು ಮಾಡಬೇಕಾಗಿದೆ. ಯಾಕೆ ಮರ್ತಿದೆ ಅಂದ್ರೆ ಹೇಳೋರು ಸರಿಯಾಗಿಲ್ಲ, ಕೇಳೋರು ಕೂಡ ಸರಿಯಾಗಿ ಇಲ್ಲ. ಅದಕ್ಕೆ ಇಲ್ಲಿ ಹೇಳೋರು ಸರಿಯಾಗಿದ್ರೆ ಕೇಳೋರು ಸರಿಯಾಗಿದ್ರೆ ಮಾತ್ರ ಇವೆಲ್ಲ ಉಪಯೋಗ ಆಗ್ತವೆ, ಇಲ್ಲಾಂದ್ರೆ ಇಲ್ಲ. ಆಮೇಲೆ ಹೆರಿಗೆ ನಂತರ ಹೊಟ್ಟೆ ಬೊಜ್ಜು ಬರ್ತದೆ ಹೆಣ್ಮಕ್ಳಿಗೆ. ಆ ಹೊಟ್ಟೆ ಬೊಜ್ಜನ್ನು ಕರಗಿಸ್ಲಿಕ್ಕೆ ಜೀರಿಗೆ ಇದ್ರೆ ಸಾಕು. ಜೀರಿಗೆ ಕಷಾಯ ಕುಡಿದ್ರೆ ಒಂದೆರಡು ಚಮಚ ಜೀರಿಗೆಯನ್ನು 2 ಗ್ಲಾಸ್ ನೀರಲ್ಲಿ ಕುದಿಸಿ ಅದನ್ನ 1 ಗ್ಲಾಸ್ ಇಳಿಸಿ ಅದನ್ನು ಶೋಧಿಸಿ ಕುಡಿದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಎದೆ ಹಾಲು ಚೆನ್ನಾಗಿ ಬರುತ್ತೆ. ಆಮೇಲೆ ಏನಂತ ಹೇಳಿದ್ರೆ ಹೊಟ್ಟೆ ಬೊಜ್ಜು ಕರಗುತ್ತೆ. ಜೊತೆಗೆ ಶಿಶುವಿಗಾಗಲಿ ಮಗು ತಾಯಿಗಾಗಲಿ ಆ ಒಂದು ಸಾಂಕ್ರಾಮಿಕ ಸಮಸ್ಯೆಗಳು, ನೆಗಡಿ, ಕೆಮ್ಮು, ಜ್ವರ ಪದೇ ಪದೇ ಬರ್ತಕ್ಕಂಥದ್ದು ಬರೋದಿಲ್ಲ. ಕೆಲವು ಜನ ಸಣ್ಣ ಮಕ್ಕಳಿಗೆ ತುಂಬ ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಆಗ್ತಾ ಇರ್ತದೆ ನವಜಾತ ಶಿಶುಗಳಿಗೆ, ಹುಟ್ಟಿರ್ತಕ್ಕಂಥ ನವಜಾತ ಶಿಶುಗಳಿಗೆ. ಅದನ್ನ ಮಕ್ಕಳ ಬೇರು ಅಂತ ಮನೇಲಿ ಇರ್ಬೇಕು, ಬಜೆ ಬೇರು. ಆ ಬಜೆ ಬೇರನ್ನು ತೆಗೆದು ಸಣ್ಣ 1 ತಿಂಗಳದ ಒಳಗಿರ್ತಕ್ಕಂಥ ಮಕ್ಕಳಿಗಾದ್ರೆ 1 ಹನಿಯಷ್ಟು, 2 ತಿಂಗಳದ ಮಕ್ಕಳಾದರೆ 2 ಹನಿಯಷ್ಟು, 2 ತಿಂಗಳಿಂದ 9 ತಿಂಗಳದವರೆಗೂ ನಾವು 2ರಿಂದ 3 ಹನಿಯಷ್ಟು ಸೇವನೆ ಕೊಡ್ಬೋದು. 9 ತಿಂಗಳ ನಂತರ ಇದ್ದರೆ ಅವರಿಗೆ 4ರಿಂದ 5 ಹನಿಯನ್ನು ಕೂಡ ಆ ಒಂದು ಬಜೆ ಬೇರನ್ನ ತೆಗೆದು ತಾಯಿ ಎದೆ ಹಾಲಿನ ತೆಗಿಬೇಕು, ಹಾಕ್ಬೋದು. ಅದರಿಂದ ವಾರಕ್ಕೊಂದೆರಡು ಸಲ ಹಾಕಿದರೆ ಮಕ್ಕಳಿಗೆ ಗ್ಯಾಸ್ಟ್ರಿಕ್ಕು, ಮಲಬದ್ಧತೆ ಸಮಸ್ಯೆನೇ ಬರೋಲ್ಲ. ಮಕ್ಕಳಿಗೆ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಹಲವಾರು ತೊಂದರೆಗಳು ಉಂಟಾಗಿ ಅದೇ ಮಕ್ಕಳಿಗೆ ಪದೇ ಪದೇ ಕೆಮ್ಮು, ನೆಗಡಿ, ಜ್ವರ, ಇಮ್ಯುನಿಟಿ ಸಮಸ್ಯೆ ಕಾರಣ ಆಗುತ್ತೆ ನವಜಾತ ಶಿಶುಗಳಿಗಾಗಲಿ. ಮತ್ತು ದೊಡ್ಡ ಮಕ್ಕಳಿಗಾದರೂ ಕೂಡ ಅದನ್ನು ಪುಡಿಯನ್ನು ಮಾಡಿ ಅದನ್ನೊಂದು 1/4 ಚಮಚದಷ್ಟು ಜೇನಿನಲ್ಲಿ ಸೇರಿಸಿ ಅದನ್ನು ನೆಕ್ಸೋದ್ರಿಂದ, ಯಾಕಂದರೆ ತುಂಬ ಹೀಟ್ ಅದು, 1/4 ಚಮಚಕ್ಕಿಂತ ಕಡಿಮೆನೇ ಇರಲಿ, ಒಂದು 4-5 ಚಿಟಿಕೆ ಆದರೆ ಸಾಕು. ಒಂದು ಚಮಚ ಜೇನಿನಲ್ಲಿ ನೆಕ್ಸೋದ್ರಿಂದ ಮಕ್ಕಳ ವಾಕ್ ಶುದ್ಧಿ ಆಗುತ್ತೆ. ವಚ ಅಂತ ಹೇಳ್ತಾರೆ ಬಜೆ ಬೇರಿಗೆ ಆಯುರ್ವೇದದಲ್ಲಿ ವಚ ಅಂತ ಹೇಳ್ತಾರೆ. ವಚಾಚೂರ್ಣ ವಾಕ್ ಶುದ್ಧಿ ಆಗುತ್ತೆ. ಅಂದರೆ ಮಕ್ಕಳು ತೊದಲೋದು, ಬಿಕ್ಕಳಿಸೋದೆಲ್ಲ ಕಮ್ಮಿ ಆಗುತ್ತೆ. ಮೆದುಳಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಕ್ರಿಯಾಶಕ್ತಿ ಸಿಗ್ತದೆ, ಮಕ್ಕಳ ಏಕಾಗ್ರತೆ, ಜ್ಞಾಪಕ ಶಕ್ತಿ ವೃದ್ಧಿ ಆಗುತ್ತೆ. ದೊಡ್ಡವರಿಗೂ ಕೂಡ ಬಿಕ್ಕಳಿಕೆ, ತೊದಲೋದಿರುತ್ತಲ್ಲ, ಅವರು ಕೂಡ ಇದನ್ನ ನೆಕ್ಕಬಹುದು. ಇನ್ನು ಇದಾದ ಮೇಲೆ ಈ ಚರ್ಮದ ಆರೋಗ್ಯದ ಸಮಸ್ಯೆಗಳು ಬರ್ತಾವಲ್ಲ, ಅಂಥವ್ರು ಧನಿಯಾ ಅಂತ ಬರ್ತದೆ. ಧನಿಯಾ ಹವೀಜ್ ಕಾಳು ಅಂತ ಕರೀತಾರೆ. ಆ ಹವೀಜ್ ಕಾಳು ಮತ್ತು ತುಳಸಿ ಎಲೆ, ಬಿಲ್ಪತ್ರೆ ಎಲೆ, ಅಮೃತ ಬಳ್ಳಿ ಎಲೆ, ಒಂದು 8ರಿಂದ 10 ಅಮೃತ ಬಳ್ಳಿ ಎಲೆ, ಒಂದು 5ರಿಂದ 10 ಬಿಲ್ಪತ್ರೆಯ ತ್ರಿದಳದ ಎಸಳುಗಳು, ಮತ್ತು ಆಮೇಲೆ ಇದರಲ್ಲಿ ಏನಂತ ಹೇಳಿದ್ರೆ ಬಿಲ್ಪತ್ರೆ ಆಯಿತು, ಅಮೃತ ಬಳ್ಳಿ ಆಯಿತು, ಮತ್ತು ತುಳಸಿ ಅದೊಂದು 8-10 ತುಳಸಿ ಎಲೆಗಳನ್ನು ಹಾಕಿ ಇವೆಲ್ಲವುಗಳನ್ನು ಒಂದು ಸ್ವಲ್ಪ ಅರಿಶಿಣದ ನುಚ್ಚು ಹಾಕ್ಕೊಳ್ಳಿ, ಒಂದು ಚಮಚದಷ್ಟು ಅಥವಾ ಅರ್ಧ ಚಮಚದಷ್ಟು. ಹಾಗೆ ನಾ ಹೇಳಿರ್ತಕ್ಕಂಥ ಇವೆಲ್ಲ ಪದಾರ್ಥಗಳನ್ನು ಹಾಕಿ ಒಂದು 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನ ಅರ್ಧ ಗ್ಲಾಸ್ ಇಳಿಸಿ ಶೋಧಿಸಿ ಅದನ್ನು ಕುಡಿದ್ರೆ ಚರ್ಮ ರೋಗಗಳು ಬಹಳ ವೇಗವಾಗಿ ಹೋಗ್ತವೆ. ಯಾಕೆಂದರೆ ಇದು ರಕ್ತ ಶುದ್ಧೀಕರಣ ಮಾಡುತ್ತೆ, ಆ ಒಂದು ಚರ್ಮದ ಜೀವಕೋಶಗಳಾಗಿರ್ತಕ್ಕಂಥ ಇನ್ಫೆಕ್ಷನ್ನ ಕಮ್ಮಿ ಮಾಡುತ್ತೆ. ಇವೆಲ್ಲ ಇರ್ತಕ್ಕಂಥ ಈ ಮನೆಮದ್ದುಗಳಲ್ಲಿ anti inflammatory, antipyretic, antibiotic, anti fungal ಸ್ವಭಾವಗಳಿದ್ದಾವೆ. ಅದಕ್ಕೆ ಚರ್ಮ ರೋಗಗಳಿಗೆ ಈ ಕಷಾಯ the best ಅಂತ ಹೇಳ್ಬೋದು. ಹಾಗೆಯೇ ಇನ್ನು ಕೆಲವರಿಗೆ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಇದೆಲ್ಲ ಜಾಸ್ತಿ ಆಗಿರುತ್ತೆ. ಇವೆಲ್ಲವುಗಳನ್ನು ಅದರಲ್ಲಿ ಹಾಕೋದು. ಒಣಶುಂಠಿ, ಆಮೇಲೆ ಧನಿಯಾ, ಚಕ್ಕೆ, ಲವಂಗ, ಜೀರಿಗೆ, ಓಂಕಾಳು ಇವೆಲ್ಲವುಗಳನ್ನು ಹಾಕೋದು. ಮೆಂತ್ಯ, ಬಿಲ್ಪತ್ರೆ, ತುಳಸಿ, ಅಮೃತ ಬಳ್ಳಿ ಎಲ್ಲವನ್ನು 100-100 ಗ್ರಾಮ್ ಹಾಕೋದು. ಕಾಳು ಮೆಣಸನ್ನು ಒಂದು 20 ಗ್ರಾಮ್ ಹಾಕೋದು. ಅದನ್ನು ಪುಡಿ ಮಾಡಿ ಇಟ್ಕೊಳ್ಬೇಕು. ಅದರ ಕಷಾಯವನ್ನು ಪ್ರತಿದಿನ ಕುಡಿತಾ ಹೋದರೆ, ಒಂದು ಚಮಚ ಹಾಕೋದು, ಒಂದು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸೋದು, ಆ ಕಷಾಯ ಕುಡಿಯೋದು. ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಬೇಕಾದ್ರೆ ಕಷಾಯ ಚೆನ್ನಾಗಿ ಮಾಡ್ಕೊಂಡು ಕುಡಿಬೋದು, ಘಮ ಘಮ ವಾಸನೆ ಬರುತ್ತೆ. ಸ್ವಲ್ಪ ಅದರಲ್ಲಿ ಒಂದು 20 ಗ್ರಾಮ್ ಲವಂಗ, ಒಂದು 20 ಗ್ರಾಮು ಏಲಕ್ಕಿ ಹಾಕಿದರೆ ಇನ್ನೂ ಅದ್ಭುತವಾಗಿರ್ತಕ್ಕಂಥ ಸುವಾಸನೆ ಅದರಿಂದ ಬರ್ತದೆ. ಅದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದರಿಂದ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ನ ಸಮಸ್ಯೆ ಯಾವ ಔಷಧಿಗಳಿಲ್ಲದೆ ನಿಮಗೆ ಕರಗ್ತಾ ಹೋಗುತ್ತೆ. ನೋಡಿ ಎಷ್ಟು ಅದ್ಭುತವಾಗಿದ್ದಾವೆ. ಇದನ್ನು ನಾವೇನು ಅನ್ಕೊಂಡಿದ್ದೇವೆ, ಬರೀ ಟೇಸ್ಟಿಗೆ, ಸ್ಮೆಲ್ಗೆ ಮಸಾಲೆ ಪದಾರ್ಥಗಳು ಅಂತ ತಿಳ್ಕೊಂಡಿದ್ದೇವೆ. ಇವು ಮಸಾಲೆ ಪದಾರ್ಥಗಳಲ್ಲ, ಇವು ಅದ್ಭುತವಾಗಿರ್ತಕ್ಕಂಥ ಸಾಂಬಾರು ಪದಾರ್ಥಗಳು, ಕಷಾಯ ಪದಾರ್ಥಗಳು. ನಮ್ಮ ದೇಶದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಕಷಾಯ ಸಂಸ್ಕೃತಿ ಇತ್ತು ಹಿಂದೆ. ಅದು ಹೋಗಿ ಈಗ ಏನಾಗಿದೆ ಅಂದರೆ, ಟೀ ಕಾಫಿ ಬೆಳಗ್ಗೆ ಎದ್ದ ತಕ್ಷಣ, ಅದು ಹಲ್ಲುಜ್ಜೋದಕ್ಕಿಂತ ಮೊದಲೇ ಟೀ ಕಾಫಿ ಕುಡಿತಾರೆ ಪರಮಾತ್ಮರು ಕೆಲವು ಜನ. ಎಷ್ಟು ಗಲೀಜು ಅಂತ ಹೇಳಿದ್ರೆ ಅದಕ್ಕೆ ಬೆಡ್ ಟೀ ಬೆಡ್ ಕಾಫಿ ಅಂತ ಹೇಳ್ತಾರೆ. ಅಂದರೆ ತುಂಬ ಓದ್ದವರೇ ಈ ಥರ ಮಾಡೋದು. ಯಾರು ಹಲ್ಲುಜ್ಜದೆ ಟೀ ಕಾಫಿ ಕುಡಿತಾರೆ ಅವ್ರು ತುಂಬ ಓದಿದ್ದಾರೆ ಅಂತ ತಿಳ್ಕೊಂಬಿಡ್ಬೇಕು ನಾವು. ಅರ್ಥ ಆಯ್ತಲ್ಲ? ಅಂದರೆ ಬಾಯಲ್ಲಿ ಅದು ಎಷ್ಟು ಹೊಲಸಿರ್ತದೆ ಏನು, ಇಡೀ ರಾತ್ರಿ ಏನಾಗಿರುತ್ತೆ, ಜೀರ್ಣಾಂಗ ವ್ಯವಸ್ಥೆ ಹಲವಾರು ಇದಾಗಿರ್ತವೆ, ಬಾಯಲ್ಲಿ ಏನೇನೋ ಒಂದು ಕೆಟ್ಟ ಅಂಶಗಳು ಸೇರ್ಕೊಂಡಿರ್ತವೆ. ಬೆಳಗ್ಗೆ ಎದ್ದು ಹಲ್ಲು, ಬಾಯಿ, ಮುಖ ಎಲ್ಲ ತೊಳೆದು ಕಷಾಯ ಕುಡಿದ್ಬಿಟ್ಟು ನಾವು ಟೀ ಕಾಫಿ ಕುಡಿದು ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಿದ್ದೇವೆ. ಟೀ ಕಾಫಿಯಿಂದ 130ಕ್ಕೂ ಹೆಚ್ಚು ರೋಗಗಳು ಬರ್ತವೆ. ಮುಖ್ಯವಾಗಿ ಅಜೀರ್ಣ, ಮಲಬದ್ಧತೆ ಹೆಚ್ಚಾಗೋದು ಟೀ ಕಾಫಿಯಿಂದನೇ. ಬೆಳಗ್ಗೆ ಬೆಳಗ್ಗೆನೇ ವಿಷ ಹಾಕ್ತಾ ಇದ್ದೇವೆ ನಾವು ಹೊಟ್ಟೆಗೆ. ಅದರ ಬದಲು ನಾವು ಹೇಳಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ಸೇರಿಸಿ ಚೆನ್ನಾಗಿ ಪುಡಿ ಮಾಡಿ ಅದನ್ನು ನೀವು ಕಷಾಯ ಥರ ಮಾಡ್ಕೊಂಡು ಕುಡಿದ್ರೆ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡು ಕಡಿಮೆ ಆಗುತ್ತೆ, ಮತ್ತು ನಮ್ಮ ಇಮ್ಯುನಿಟಿ ಪವರು ಚೆನ್ನಾಗಿರುತ್ತೆ. ನಮಗೆ ಜೀವನದಲ್ಲಿ ಯಾವ ಆರೋಗ್ಯದ ಸಮಸ್ಯೆಗಳು ಬರದಂತೆ ವಾತ, ಪಿತ್ತ, ಕಫದೋಷಗಳನ್ನು ಸಮತೋಲನವಾಗಿರ್ತಕ್ಕಂಥ ಕೆಲಸವನ್ನು ಇದು ಮಾಡುತ್ತೆ.
ಬೇಸಿಗೆ ಕಾಲದಲ್ಲಿ ನಾವು ಈ ಒಂದು ಪದಾರ್ಥಗಳನ್ನು ನಾವೇನು ಮಾಡ್ಬೋದು ಅಂದರೆ ಮಜ್ಜಿಗೆಯಲ್ಲಿ ಹಾಕ್ಕೊಂಡು ಸೇವನೆ ಮಾಡ್ಬೋದು, ಅಥವಾ ಇದರಲ್ಲೇ ಬೇಸಿಗೆ ಕಾಲದಲ್ಲಿ ಬರೀ ಕೇವಲ ಧನಿಯಾ ಕಷಾಯ ಕುಡಿಬೋದು. ಯಾಕಂದರೆ ಅದು ಅನುಷ್ಣವಾಗಿ ಕೆಲಸ ಮಾಡುತ್ತೆ. ಕೆಲವೊಂದಿಷ್ಟು ಇವೆಲ್ಲ ಉಷ್ಣ ವೀರ್ಯ ಗುಣಧರ್ಮವನ್ನು ಹೊಂದಿರೋದ್ರಿಂದ. ಮತ್ತು ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರು ಏನಂತ ಹೇಳಿದ್ರೆ ಇದರಲ್ಲಿ ಸ್ವಲ್ಪ ಪ್ರಮಾಣದ ಪುಡಿಯನ್ನು ಹಾಕಿ, ಒಂದು ಕಾಲು ಚಮಚ ಪುಡಿಯನ್ನು ಹಾಕಿ ಹಾಲಿನಲ್ಲಿ ಕುದಿಸಿ ಇದನ್ನು ಸೇವನೆ ಮಾಡೋದ್ರಿಂದ ಆ ಪಿತ್ತ ದೋಷವನ್ನು ಸಮತೋಲನ ಮಾಡುತ್ತೆ. ಈ ಪೌಡ್ರನ್ನು ನಾವು ನೋವು ನಿವಾರಕವಾಗಿ ಕೆಲಸ ಮಾಡ್ಬೋದು. ಜಾಯಿಂಟ್ ಪೇನು, ಮೊಣಕಾಲು ನೋವು, ಕುತ್ತಿಗೆ ನೋವು, ಸೊಂಟ ನೋವು ಇರ್ತದಲ್ಲ, ಇವೆಲ್ಲವನ್ನು ಸೇರಿಸಿ ಮಾಡಿರ್ತಕ್ಕಂಥ ಪೌಡ್ರನ್ನು ನಾವು ನಿಂಬೆ ರಸದೊಂದಿಗೆ ಅಥವಾ ಎಳ್ಳೆಣ್ಣೆಯೊಂದಿಗೆ ಬೆರೆಸಿ ಅದನ್ನು ಪೇಸ್ಟ್ ಥರ ಮಾಡಿ ನಮ್ಮ ಯಾವ ಭಾಗಕ್ಕೆ ನೋವಾಗಿರುತ್ತೆ ಆ ಭಾಗಕ್ಕೆ ಪಟ್ಟು ಹಾಕಿದರೆ ಆ ನೋವು ಬಹಳ ವೇಗವಾಗಿ ಕಮ್ಮಿ ಆಗುತ್ತೆ. ಯಾಕಂದರೆ ಇವೆಲ್ಲವೂ ಕೂಡ ವಾತ ನಿವಾರಕವಾಗಿ ಕೆಲಸ ಮಾಡ್ತವೆ, ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತವೆ. ಅಲ್ಲೇನಾದ್ರು ಇನ್ಫ್ಲಮೇಷನ್ ಆಗಿದ್ರೆ, ಉರಿಯೂತ ಆಗಿದ್ರೆ ಅದನ್ನು ಕೂಡ ಕಡಿಮೆ ಮಾಡ್ತವೆ. ಮತ್ತು ಜೇನು, ಮಧುತೋ ಮಧುರಂ ಕಷಾಯ ಅನುರಸಂ ಶೀತಂ ಅಂತ ಹೇಳ್ತಾರೆ. ಶೀತ ಅಂತ ಹೇಳಿದ್ರೆ ಜೇನು ಶೀತವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು. ಭಾಳ ಜನ ಜೇನು ಹೀಟ್ ಅಂತ ತಿಳ್ಕೊಂಡಿದ್ದಾರೆ, ಅಲ್ಲ, ಅದು ಶೀತವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು. ಹಾಗೆ ಆ ಜೇನನ್ನು ಆದರೂ ಶೀತವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು ಆದರೂ ಕೂಡ ಇದರಲ್ಲಿರ್ತಕ್ಕಂಥ ವೃಕ್ಷ ಅಂಶಗಳು, ಸ್ನಿಗ್ಧ ಅಂಶಗಳು, ವಾತ, ಪಿತ್ತ, ಕಫ ಈ ಮೂರೂ ದೋಷಗಳನ್ನು ಸಮತೋಲನ ಮಾಡೋದ್ರಲ್ಲಿ ಕೆಲಸ ಮಾಡ್ತವೆ. ಇದರಲ್ಲಿರ್ತಕ್ಕಂಥ ಶೀತವೀರ್ಯ ಗುಣಧರ್ಮ ನಮ್ಮ ಪಿತ್ತವನ್ನು ಶಮನ ಮಾಡುತ್ತೆ. ಇದರಲ್ಲಿರ್ತಕ್ಕಂಥ ವೃಕ್ಷ ಗುಣಧರ್ಮ ನಮ್ಮ ಕಫದೋಷಗಳನ್ನು ನಿವಾರಣೆ ಮಾಡುತ್ತೆ. ಇದರಲ್ಲಿರ್ತಕ್ಕಂಥ ಸ್ನಿಗ್ಧ ಗುಣಧರ್ಮ ನಮ್ಮ ವಾತವನ್ನು ಶಮನ ಮಾಡುತ್ತೆ. ಅದಕ್ಕೆ ತ್ರಿದೋಷ ಸಮತೋಲನವನ್ನು ಕಾಯ್ದುಕೊಳ್ಳಿಕ್ಕೆ ಜೇನು ಒಳ್ಳೆಯದು. ವರ್ಷದಲ್ಲಿ ಒಂದು 2-3 ತಿಂಗಳಾದರೂ ಒಂದೊಂದು ಚಮಚ ಜೇನನ್ನು ಸೇವನೆ ಮಾಡೋದು ಬಹಳ ಅಂದ್ರೆ ಬಹಳ ಒಳ್ಳೆಯದು. ಮಳೆಗಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ಇನ್ನೂ ಒಳ್ಳೆಯದು. ಹೀಗೆ ಇವೆಲ್ಲ ಪದಾರ್ಥಗಳಲ್ಲಿ ಒಂದೊಂದು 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 ಪದಾರ್ಥಗಳ ಒಂದು ವಿಶೇಷವಾಗಿರ್ತಕ್ಕಂಥ ಪದಾರ್ಥ ಗುಣಧರ್ಮವನ್ನು ಹೇಳ್ತಾ ಹೋದರೆ ತುಂಬ ಇದೆ. ಎಲ್ಲಾದರೂ ನಮಗೆ ಚರ್ಮದ ಸಮಸ್ಯೆಗಳಿದ್ದರೆ, ಅಂದರೆ ಬೊಂಗು ಅಥವಾ ಕಪ್ಪು ಕಲೆಗಳು ಅವೇನಾದ್ರೂ ಇದ್ದರೆ ಜೇನನ್ನು ಹಚ್ಚಿಬಿಟ್ರೆ ಅವೆಲ್ಲ ಒಂದು 2-3 ತಿಂಗಳಲ್ಲಿ ಕಡಿಮೆ ಆಗಿಬಿಡ್ತವೆ. ಹೀಗೆ ಒಂದೊಂದ್ರ ಬಗ್ಗೆ ಒಂದೊಂದ್ರ ಬಗ್ಗೆನೂ ವಿಶೇಷವಾಗಿ ವಿಡಿಯೋ ಮಾಡಿದ್ದೇವೆ ನಾವು. ಜೀರಿಗೆದು, ಸಾಸಿವೆದು, ಕರಿಬೇವಿಂದು, ಕೊತ್ತಂಬರಿದು ಎಲ್ಲ ವಿಡಿಯೋ ಮಾಡಿದ್ದೇವೆ. ಕೊತ್ತಂಬರಿ ಸೊಪ್ಪು ಒಂದು 4-4 ಎಲೆ ತಿಂದರೆ ರಕ್ತಹೀನತೆ ಸಮಸ್ಯೆ ಕಮ್ಮಿ ಆಗುತ್ತೆ. ಐರನ್ನು, ಕ್ಯಾಲ್ಸಿಯಮ್ಮು, ಮ್ಯಾಗ್ನೀಷಿಯಮ್ಮು, ಜಿಂಕ್ ಎಲ್ಲ ಅಂಶಗಳು ಅದರಲ್ಲಿದ್ದಾವೆ. ಹಾಗೆ ಕೂದಲು ಸಮಸ್ಯೆ ಇರ್ತಕ್ಕಂಥವ್ರು ಕರಿಬೇವಿನ ಎಲೆ ಪೇಸ್ಟನ್ನು ನುಣ್ಣಗೆ ಅರೆದು ಅದನ್ನೇನು ಮಾಡಬೇಕು, ಈರುಳ್ಳಿ ರಸದಲ್ಲಿ ಮಿಶ್ರಣ ಮಾಡಿ ಹಚ್ಚಿದರೆ ಡ್ಯಾಂಡ್ರಫು, ತಲೆ ಕೂದಲು ಉರುದು, ತಲೆ ಕೂದಲು ಬೆಳಗಾಗೋ ಸಮಸ್ಯೆ ಎಲ್ಲ ಕಮ್ಮಿ ಆಗ್ತದೆ.
ಮತ್ತು ಮನೆಯಲ್ಲಿರ್ತಕ್ಕಂಥ ಈರುಳ್ಳಿ ಬೆಳ್ಳುಳ್ಳಿದೊಂದು ಬಿಟ್ಟಿದ್ದೆ ನಾನು, ಅದನ್ನು ಸೇರಿಸ್ಕೊಳ್ಳೋಣ ಈಗ. ಬೆಳ್ಳುಳ್ಳಿ ಅದ್ಭುತವಾಗಿರ್ತಕ್ಕಂಥ ವಾತ ಮತ್ತು ಕಫ ನಿವಾರಕವಾಗಿ ಕೆಲಸ ಮಾಡ್ತದೆ. ವೇಟ್ ಲಾಸ್ ಮಾಡೋದ್ರಲ್ಲಾಗಿರ್ಬೋದು, ಬ್ಲಾಕೇಜನ್ನು ರಿವರ್ಸ್ ಮಾಡೋದ್ರಲ್ಲಾಗಿರ್ಬೋದು, ಜಾಯಿಂಟ್ ಪೇನನ್ನು ಕಡಿಮೆ ಮಾಡೋದ್ರಲ್ಲಾಗಿರ್ಬೋದು, ಕೆಮ್ಮು, ಕಫ, ನೆಗಡಿ ಇವೆಲ್ಲ ಸಮಸ್ಯೆಗಳನ್ನಾಗಿರ್ಬೋದು, ಕಫಜ ಜ್ವರ, ಚಳಿ ಜ್ವರವನ್ನು ಕಡಿಮೆ ಮಾಡೋದ್ರಲ್ಲಾಗಿರ್ಬೋದು, ಬೆಳ್ಳುಳ್ಳಿ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಹಾರ್ಟಲ್ಲಿ ಬ್ಲಾಕೇಜ್ ಆಗಿದೆ, ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಜಾಸ್ತಿ ಆಗಿದೆ ಅನ್ನೋರು ಡೈಲಿ ಒಂದೆರಡು ಸಲ ಬೆಳ್ಳುಳ್ಳಿ ತಿಂದರೆ ಒಂದೆರಡು ಮೂರು ತಿಂಗಳಿಗೇನೆ ಕಮ್ಮಿ ಆಗ್ಬಿಡ್ತದೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಬೆಳ್ಳುಳ್ಳಿಲಿದೆ. ಬೆಳ್ಳುಳ್ಳಿನ ಅಗದು ತಿನ್ಬೇಕು. ಅದರಲ್ಲಿರ್ತಕ್ಕಂಥ ಆಲಿನಿನ್ ಅಂಶ ಬಾಯಲ್ಲಿ ಅಗದು ತಿಂದಾಗ ಆಲಿಸಿನ್ನ ಕನ್ವರ್ಟ್ ಆಗಿ ಒಳಗಡೆ ಅದು ಅದ್ಭುತವಾಗಿ ಫ್ಯಾಟ್ ಮೆಟಬಲಿಸಮ್ ಅನ್ನು ಇನ್ಕ್ರೀಸ್ ಮಾಡ್ತಕ್ಕಂಥ ದಿವ್ಯ ಶಕ್ತಿಯ ಕೆಲಸ ಮಾಡುತ್ತೆ. ಇನ್ನು ತುಪ್ಪದ ವಿಚಾರಕ್ಕೆ ಬಂದ್ರೆ ತುಪ್ಪ ಅದ್ಭುತವಾಗಿರ್ತಕ್ಕಂಥ ಮೇಧ್ಯ. ಅದರಲ್ಲಿ ಗುಡ್ ಕೊಲೆಸ್ಟ್ರಾಲ್ ಇದೆ, HDL. ನಾವು ಬ್ಯಾಡ್ ಕೊಲೆಸ್ಟ್ರಾಲ್ನ ಕರಗಿಸ್ಕೊಳ್ಳೋದು ಎಷ್ಟು ಮುಖ್ಯನೋ ಗುಡ್ ಕೊಲೆಸ್ಟ್ರಾಲ್ನ ಹೆಚ್ಚಿಸ್ಕೊಳ್ಳೋದು ಅದೇ ಅಷ್ಟೇ ಮುಖ್ಯ. HDL ನಮಗೆ ಬೇಕು, LDL VLDL ಬೇಕಾಗಿಲ್ಲ. ಅದು ಸಮತೋಲನದಲ್ಲಿರಬೇಕು. ಪ್ರಮಾಣ ಎಷ್ಟು ಪ್ರಮಾಣ ಇರಬೇಕು ಅಷ್ಟಿರಬೇಕು. HDL high density ಲಿಪೋಪ್ರೋಟೀನನ್ನು ಹೆಚ್ಚಿಸಲಿಕ್ಕೆ, low density very low density lipoprotein ಕಮ್ಮಿ ಮಾಡಲಿಕ್ಕೆ, ಟ್ರೈಗ್ಲಿಸರೈಡ್ ಕಮ್ಮಿ ಮಾಡಲಿಕ್ಕೆ ತುಪ್ಪ ಅದ್ಭುತವಾಗಿರ್ತಕ್ಕಂಥದ್ದು. ಘೃತ, ಆಯುರ್ವೇದ ಶಾಸ್ತ್ರದಲ್ಲಿ ಘೃತವನ್ನ ಸಂಜೀವಿನಿ ಅಂತ ಹೇಳ್ತಾರೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ತುಪ್ಪ. ಆ ತುಪ್ಪದಲ್ಲಿ ಕೊಲೆಸ್ಟ್ರಾಲ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಡಾಲ್ಡಾದಲ್ಲಿ ಕೊಲೆಸ್ಟ್ರಾಲ್ ಆಗುತ್ತೆ, ರಿಫೈನ್ಡ್ ಆಯಿಲಲ್ಲಿ ಕೊಲೆಸ್ಟ್ರಾಲ್ ಆಗುತ್ತೆ, ತುಪ್ಪದಲ್ಲಿ ಕೊಲೆಸ್ಟ್ರಾಲ್ ಆಗಲ್ಲ. ಕೈಯಲ್ಲಿ ಹಾಕೊಂಡು ನೋಡಿ ತುಪ್ಪವನ್ನು, ನಮ್ಮ ದೇಹದ ಹೀಟಿಗೆ ಒಂದು 5 ನಿಮಿಷಕ್ಕೆ ಅದು ಮೆಲ್ಟ್ ಆಗಿಬಿಡುತ್ತೆ. ಒಳಗಡೆ ಹೋಗಿ ಅದು ಕೊಲೆಸ್ಟ್ರಾಲ್ ಆಗೋದು ಹೇಗೆ ಸಾಧ್ಯ ಅಂತಕ್ಕಂಥ ವಿಚಾರವನ್ನು ನಾವು ಮಾಡಬೇಕು. ಇದು ಪಾಶ್ಚಿಮಾತ್ಯರು ಏನೋ ಒಂದು ಹೇಳಿದರು, ಅದನ್ನು ನಾವು ಬ್ಲೈಂಡ್ ಆಗಿ ನಂಬಿದ್ವಿ. ತುಪ್ಪ ನಮ್ಮ ಅಜ್ಜ, ತಾತ, ಮುತ್ತಾತ ಅವರೆಲ್ಲ ತುಪ್ಪ ತಿನ್ಕೊಂಡೇ ಬದುಕಿದ್ರು. ಆದರೆ ಅವ್ರಿಗೆ ಯಾವತ್ತೂ ಹಾರ್ಟ್ ಅಟ್ಯಾಕ್, ಬಿಪಿ, ಶುಗರ್ ಬರಲಿಲ್ಲ. ಆದರೆ ನಾವು ಅದನ್ನ ಏನೇನೋ ತಪ್ಪು ಕಲ್ಪನೆ ಮಾಡಿಕೊಂಡು ತುಪ್ಪ ತಿನ್ನೋದು ಬಿಟ್ಟಿದ್ದೇವೆ. ತುಪ್ಪದಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ನರ ದೌರ್ಬಲ್ಯತೆಯನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ, ಗರ್ಭಕೋಶದ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ಶಕ್ತಿ. ಈಗ PCOD, PCOS ಇಂಥವೆಲ್ಲ ಸಮಸ್ಯೆಗಳು ಬರ್ತಾ ಇದಾವಲ್ಲ, ಇಂಥ ತುಪ್ಪ ತಿಂದೇ ಇರೋದ್ರಿಂದನೇ ಅದು ಬರ್ತಾ ಇದೆ. ಹಾರ್ಮೋನ್ ಇಂಬ್ಯಾಲೆನ್ಸನ್ನು ತಡಿತಕ್ಕಂಥ ಶಕ್ತಿ, ಜೀರ್ಣಾಂಗ ವ್ಯವಸ್ಥೆನ ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿ, ಮೆದುಳನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿ ಎಲ್ಲ ತುಪ್ಪದಲ್ಲಿದೆ. ಅಜೀರ್ಣ ಮಲಬದ್ಧತೆ ನಿವಾರಣೆ ಮಾಡುವ ಶಕ್ತಿ, ಅಜೀರ್ಣ ಮಲಬದ್ಧತೆಯಿಂದಲೇ ಸರ್ವ ರೋಗಗಳು ಬರೋದು, ಅದೆಲ್ಲ ತುಪ್ಪದಲ್ಲಿದೆ. ದೇಹವನ್ನು ಚುರುಕಾಗಿಸಿ ಮೆದುಳನ್ನು ಚುರುಕಾಗಿಸುವ ಅದ್ಭುತವಾಗಿರ್ತಕ್ಕಂಥ ಮೇಧ್ಯ ರಸಾಯನವೇ ತುಪ್ಪ. ಅದಕ್ಕೆ ಪ್ರತಿಯೊಬ್ಬ ಮನುಷ್ಯರು 1 ರಿಂದ 2 ಚಮಚ ಪ್ರತಿದಿನ ತುಪ್ಪ ಸೇವನೆ ಮಾಡೋದನ್ನು ರೂಢಿ ಇಟ್ಕೋಬೇಕು. ಅದು ನಾಟಿ ಹಸುವಿಂದಾದ್ರೆ ಬಹಳ ಒಳ್ಳೆಯದು. ಹೀಗೆ ಇವೆಲ್ಲವುಗಳು ಕೂಡ ನಮ್ಮ ಆರೋಗ್ಯದ ಸಂಜೀವಿನಿಗಳು.
ಹಲವಾರು ರೋಗಗಳ ನಿವಾರಣೆ ಮಾಡ್ತಕ್ಕಂಥ ಶಕ್ತಿನ ಇದರಲ್ಲಿ ಹೊಂದಿದೆ. ಅದಕ್ಕೆ ಇವೆಲ್ಲ ಸಾಂಬಾರು ಪದಾರ್ಥಗಳಿಂದ ಕಷಾಯ ಮಾಡ್ಕೊಂಡು ಕುಡಿಯೋಣ. ಅವೆಲ್ಲವನ್ನು ಹಾಕಿ ಸಾಂಬಾರು ಪದಾರ್ಥದಲ್ಲಿ ಸ್ವಲ್ಪ ಮೆಣಸಿನ ಪುಡಿ ಹಾಕಿದರೆ ಸಾಂಬಾರು ಪದಾರ್ಥ ಆಗುತ್ತೆ. ಅದನ್ನು ಸಾಂಬಾರಿಗೆ ಹಾಕಿ ಸೇವನೆ ಮಾಡೋಣ. ಇಂಗಿನ ಬಗ್ಗೆ ಹೇಳಿದೆ, ಇಂಗು ಅಂತ ಹೇಳಿದ್ರೆ ಅದ್ಭುತವಾಗಿರ್ತಕ್ಕಂಥ ಡೈಜೆಸ್ಟಿವ್ ಸಿಸ್ಟಮನ್ನು ಹೆಚ್ಚಿಸ್ತಕ್ಕಂಥ ಶಕ್ತಿ ಅದರಲ್ಲಿದೆ. ಆ ಸೋಂಪು ಕಾಳು, ಜೀರಿಗೆ, ಓಂ ಕಾಳಿನಲ್ಲಿ ಒಂದು 10 ಗ್ರಾಮು, 100-100 ಗ್ರಾಮ್ ಅವನ್ನ ಹಾಕಿ, ಒಂದು 10 ಗ್ರಾಮು, ಒಂದು 10-20 ಗ್ರಾಮ್ ಹಿಂಗೆ ಹಾಕಿ, ಒಂದು 100 ಗ್ರಾಮು ಸೈಂಧವ ಲವಣ ಹಾಕಿದರೆ ಇನ್ನೂ ಚೆನ್ನಾಗಿ ಡೈಜೆಷನ್ ಸಿಸ್ಟಮ್ ಅನ್ನೋದು ಇನ್ಕ್ರೀಸ್ ಮಾಡ್ತಕ್ಕಂಥ ಒಂದು ಚೂರ್ಣ ಆಗುತ್ತೆ. ನೀವು ಮಾರುಕಟ್ಟೆಯಲ್ಲಿ ಈ ಚೂರ್ಣವನ್ನು ಬಳಸೋದಕ್ಕಿಂತ ಮನೆಯಲ್ಲಿ ಈ ಚೂರ್ಣವನ್ನು ಮಾಡಿದ್ರೆ ಗ್ಯಾಸ್ಟ್ರಿಕ್ ಅಸಿಡಿಟಿ ಸಮಸ್ಯೆಗೆ ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಬೋದು ಒಂದೊಂದು ಚಮಚ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ. ಹೀಗೆ ಇವೆಲ್ಲವೂ ಕೂಡ ಮತ್ತೇನೋ ಏನೋ ಹೇಳ್ತಾ ಹೋಗ್ತಾ ಈ ಸಂದರ್ಭದಲ್ಲಿ ಕೆಲವೊಂದಿಷ್ಟು ವಿಚಾರಗಳು ಮರಿತವೆ, ಮತ್ತೆ ನೆನಪಾದಾಗ ನಿಮ್ಮ ಜೊತೆಗೆ ಹೇಳ್ತಾ ಇರ್ತೇನೆ. ಬಿಲ್ಪತ್ರೆನೂ ಕೂಡ ಅದ್ಭುತವಾಗಿರ್ತಕ್ಕಂಥ ಔಷಧಿ. ಅದಕ್ಕೆ ಒಂದು ಗಾದೆ ಮಾತಿದೆ, ಮನೆಯಲ್ಲಿ ಇದ್ದರೆ ಬಿಲ್ಪತ್ರೆ ಬೇಕಿಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆ. ದೊಡ್ಡ ದೊಡ್ಡ ಆಸ್ಪತ್ರೆಗಳೇ ಬೇಕಾಗಿಲ್ಲ ಬಿಲ್ಪತ್ರೆ ಇದ್ರೆ. ಅದ್ಭುತವಾಗಿ ನಮ್ಮ ಪ್ಯಾಂಕ್ರಿಯಾಸ್ ಗ್ರಂಥಿಯನ್ನ, ಥೈರಾಯ್ಡ್ ಗ್ರಂಥಿಯನ್ನ, ರೀಪ್ರೊಡಕ್ಟಿವ್ ಗ್ರಂಥಿಗಳನ್ನ ಪುನರುತ್ಥಾನಗೊಳಿಸ್ತಕ್ಕಂಥ, ಪುನರ್ ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿ ಅದರಲ್ಲಿದೆ. ನಮ್ಮ ಕಿಡ್ನಿ ಸ್ವಚ್ಛ ಮಾಡುತ್ತೆ, ಲಿವರ್ನ ಸ್ವಚ್ಛ ಮಾಡುತ್ತೆ. ಇವೆಲ್ಲ ಕಷಾಯ ಪದಾರ್ಥಗಳನ್ನು ನಾವು ಕಷಾಯ ರೂಪದಲ್ಲಿ ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಫ್ಯಾಟ್ ಮೆಟಾಬಲಿಸಮ್ ಇನ್ಕ್ರೀಸ್ ಆಗುತ್ತೆ. Fatty liver, liver cirrhosis, ulcerative colitis ಅಂತಕ್ಕಂಥ ಜೀರ್ಣಾಂಗ ವ್ಯವಸ್ಥೆಯ ಕಠಿಣ ಆರೋಗ್ಯದ ಸಮಸ್ಯೆಗಳನ್ನು ಬರದಂತೆ ತಡಿಲಿಕ್ಕೆ ಈ ಥರ ಕಷಾಯಗಳನ್ನು ಬಳಸಬೇಕು. ಈ ಪೌಡ್ರನ್ನ ಸಾಂಬಾರಿನಲ್ಲೂ ಕೂಡ ಬಳಸಬೇಕು. ನಾವೇನು ಮಾಡ್ತೇವೆ, ಟೇಸ್ಟಿಂಗ್ ಪೌಡ್ರ್ ಆ್ಯಡ್ ಮಾಡಿರ್ತಕ್ಕಂಥ ಪ್ಯಾಕಿಂಗ್ ಸಾಂಬಾರ್ ಮಸಾಲೆ ಪದಾರ್ಥಗಳನ್ನು ತರ್ತೇವೆ. ಮಾರುಕಟ್ಟೆಯಲ್ಲಿ ಸಿಗ್ತಾವಲ್ಲ, ಅದು ಮಸಾಲೆ ಪೌಡರು. ನಾವು ಮನೇಲಿ ಮಾಡಿದ್ರೆ ಸಾಂಬಾರು ಪೌಡ್ರ್. ಯಾಕೆ ಅದು ಮಸಾಲೆ ಪೌಡ್ರ್ ಅಂದರೆ ಅದು ಕೆಟ್ಟ ಅಂಶಗಳಿರ್ತಾವೆ ಅದರಲ್ಲಿ ಆ್ಯಡೆಡ್ ಫ್ಲೇವರ್ಸ್ಗಳಿರ್ತವೆ. ಆಮೇಲೆ ಟೇಸ್ಟಿಂಗ್ ಪೌಡ್ರ್ ಇರುತ್ತೆ. ಟೇಸ್ಟಿಂಗ್ ಪೌಡ್ರ್ ಅಂದರೆ ಮೋನೋಸೋಡಿಯಂ ಗ್ಲೂಟಾಮೇಟ್ ಅದ್ರಲ್ಲಿ ಹಾಕಿರ್ತಾರೆ, ಬೆಳ್ಳಗಿರ್ತದೆ ನೋಡಿ, ಅದನ್ನು ಹಾಕಿ ಆ ಮಸಾಲೆ ಪುಡಿ ತಯಾರು ಮಾಡಿರ್ತಾರೆ. ಅದು ಮನೆ ಹೊರಗಡೆಯಿಂದ ನೀವು ಪ್ಯಾಕೆಟಲ್ಲಿ ತಂದರೆ ಅದು ಮಸಾಲೆ ಪುಡಿ, ಮನೇಲಿ ತಯಾರಿಸಿದ್ರೆ ಅದು ಸಾಂಬಾರು ಪುಡಿ. ಅದನ್ನು ತಂದು ಅದನ್ನು ನೀವು ಉಪಯೋಗ ಮಾಡೋದ್ರಿಂದ ಅದರಿಂದ ನಿಮ್ಗೆ ಯಾವ ಉಪಯೋಗಗಳು ಆಗೋದಿಲ್ಲ. ಯಾಕಂದರೆ ಅದರಲ್ಲಿ ಪ್ರಿಸರ್ವೇಟಿವ್ ಹಾಕಿರ್ತಾರೆ. ಅದಕ್ಕಾಗಿ ಫ್ರೆಶ್ ಆಗಿ ನೀವೇ ಮನೇಲೇ ಈ ಸಾಂಬಾರು ಪದಾರ್ಥಗಳನ್ನು ಮಾಡಿಕೊಂಡು ಬಳಸಿ. ಆತ್ಮೀಯರೇ, ಇದ್ರ ಬಗ್ಗೆ ಎಷ್ಟು ಸಾಧ್ಯ ಆಗುತ್ತೋ ನಾನು ಹೇಳ್ತಕ್ಕಂಥ ಪ್ರಯತ್ನ ಮಾಡಿದ್ದೇನೆ. ಇನ್ನೂ ಕೆಲವೊಂದಿಷ್ಟು ವಿಚಾರಗಳು ಹೇಳ್ತಾ ಹೇಳ್ತಾ ಮರ್ತಿರ್ಬೋದು, ಅಥವಾ ಇನ್ನೊಂದಿಷ್ಟು ಕೆಲವೊಂದಿಷ್ಟು ನಿಮ್ಗೆ ಏನಾದರೂ ಡೌಟ್ ಇರ್ಬೋದು. ಆ ಡೌಟ್ಸ್ಗಳನ್ನು ಕಮೆಂಟ್ ಮೂಲಕ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ಮುಂದಿನ ದಿನಮಾನಗಳಲ್ಲಿ ಅತಿ ಶೀಘ್ರದಲ್ಲಿ ನಾವು ಉಚಿತವಾಗಿ ಪ್ರತಿ ದಿವಸ ನಿಮಗೆ ಯೋಗವನ್ನು ಹೇಳ್ಕೊಡ್ತಕ್ಕಂಥ ಕ್ಲಾಸನ್ನು ಶುರು ಮಾಡುವವರಿದ್ದೇವೆ. 5 ಗಂಟೆಯಿಂದ 6 ಗಂಟೆ ಪ್ರತಿ ದಿವಸ ನಮ್ಮ ಈ ಒಂದು Ayurveda tips in Kannada ಚಾನಲ್ನಲ್ಲಿ ನಾವು ಯೋಗ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ವಿಚಾರಗಳನ್ನು ಪ್ರತಿ ದಿವಸ ತಿಳಿಸುವ ಪ್ರಯತ್ನವನ್ನು ಮಾಡೋರಿದ್ದೇವೆ. ಅದನ್ನು ಅತಿ ಶೀಘ್ರದಲ್ಲಿ ಶುರು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮನೆಯ ಮದ್ದುಗಳು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯ ಶಕ್ತಿಯನ್ನು ಒದಗಿಸ್ತಕ್ಕಂಥ ಆರೋಗ್ಯದ ಸಂಜೀವಿನಿಗಳು, ಇವುಗಳನ್ನ ಹೆಂಗೆ ಬಳಸೋದು ಅಂತಕ್ಕಂಥ ವಿಚಾರವನ್ನು ನೀವು ತಿಳ್ಕೊಳ್ಳಿ. ಇದ್ರ ಬಗ್ಗೆನೇ ಒಂದು ಪುಸ್ತಕ ನಾವು ಬರೆದಿದ್ದೇವೆ. ಆ ಪುಸ್ತಕ ಈಗ ಪ್ರಿಂಟ್ ಖಾಲಿಯಾಗಿದೆ, ಇನ್ನೊಂದು 2 ತಿಂಗಳಲ್ಲಿ ಮತ್ತೆ ಪ್ರಿಂಟ್ ಬರ್ತದೆ. ಆ ಪುಸ್ತಕವನ್ನು ನೀವು ತರಿಸ್ಕೊಂಡು ನೀವು ಮನೆಯಲ್ಲಿ ಇಟ್ಕೋಬೋದು. ಮನೆ ಮದ್ದಿನ ಪುಸ್ತಕ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.